ಹರಿಯಾಣದಲ್ಲಿ ಮೋದಿ ಸೋಲನ್ನ ಒಪ್ಕೊಂಡಿದಾರ? ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ ಏನಾಗ್ಲಿದೆ ಅನ್ನೋದ್ರ ಬಗ್ಗೆನೆ ಮೋದಿ ಈಗಲೇ ಯಾಕೆ ಮಾತಾಡ್ತಾ ಇದ್ದಾರೆ? ಹರಿಯಾಣ ರಾಹುಲ್ ಗಾಂಧಿ ಮತ್ತು ಅವರ ಅಸಾಂಪ್ರದಾಯಿಕ ಹೊಸ ರಾಜಕೀಯದ ರಿಪೋರ್ಟ್ ಕಾರ್ಡ್ ಆಗ್ಲಿದೆಯಾ? ಕಂಗನಾ ರೈತ ವಿರೋಧಿ ಹೇಳಿಕೆಗಳು ಬಿಜೆಪಿ ಮೇಲೆ ಬೀರ್ಲಿರುವಂತಹ ಪರಿಣಾಮಗಳು ಏನು? ಬಿಜೆಪಿನೇ ಕಂಗನಾರಿಂದ ಆ ರೀತಿ ಹೇಳಿಸ್ತಾ? ರಾಷ್ಟ್ರೀಯ ಸಮಸ್ಯೆಗಳು ಅಥವಾ ಲೋಕಸಭಾ ಚುನಾವಣಾ ಸಮಸ್ಯೆಗಳು ಈಗ ರಾಜ್ಯ ಸಮಸ್ಯೆಗಳಾಗ್ತಾ ಇರೋದು ಯಾಕೆ? ಇದು ಬಿಜೆಪಿ ಮೇಲೆ ಹೇಗೆಲ್ಲ ಪರಿಣಾಮ ಬೀರ್ತಾ ಇದೆ? ಬಿಜೆಪಿಗೆ ಈಗ ಅದಾನಿ ದೊಡ್ಡ ಸಮಸ್ಯೆ ಆಗಿದ್ದಾರಾ? ಹರಿಯಾಣದಲ್ಲಿ ಬಿಜೆಪಿ ವಿರೋಧಿ ಅಲೆಯ ಬಗ್ಗೆ ಮಾಧ್ಯಮಗಳು ಹೇಗೆ ವರದಿ ಮಾಡ್ತಾ ಇವೆ? ಹರಿಯಾಣದಲ್ಲಿ ಜಾತಿ ಹೇಗೆ ವಿಷಯ ಆಗ್ತಾ ಇದೆ? ಪುಟ್ಟ ರಾಜ್ಯ ಹರಿಯಾಣದ ವಿಧಾನಸಭಾ ಚುನಾವಣೆ ಹೇಗೆ ಮೋದಿಜಿ ಹಾಗೂ ಬಿಜೆಪಿ ಪಾಲಿಗೆ ದೊಡ್ಡ ತಲೆನೋವಾಗಿದೆ ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ವಿವರವಾಗಿ ಹೇಳ್ತೀವಿ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡ್ಬಿಡಿ. ಹರಿಯಾಣ ವಿಧಾನಸಭಾ ಚುನಾವಣೆಯಲ್ಲಿ ಯಾರು ಗೆಲ್ಲಬಹುದು ಅನ್ನೋದ್ರ ಬಗ್ಗೆ ನಿಮಗೆ ಏನ್ ಅಭಿಪ್ರಾಯ ಇದೆ ಅದನ್ನ ಕಮೆಂಟ್ ಮಾಡಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಹಾಗೆ ಅದರ ಲಿಂಕ್ ಅನ್ನ ನಿಮ್ಮ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ವಿಷಯಕ್ಕೆ ಬರೋಣ. ಕಳೆದ ಹತ್ತು ವರ್ಷಗಳಲ್ಲಿ ಮೋದಿ ರಾಜಕೀಯ ಮತ್ತು ರಾಹುಲ್ ರಾಜಕೀಯ ಅದೆಷ್ಟು ಬದಲಾಗಿದೆ ಅಂತ ಗಮನಿಸಿದ್ರೆ ಕುತೂಹಲ ಆಗತ್ತೆ. ಚುನಾವಣೆ ಅಂತ ಹೇಳುವಾಗ ಈ ಸೋಲು ಗೆಲುವು ಅನ್ನೋದು ಇದ್ದಿದ್ದೆ. ಆದ್ರೆ ಹರಿಯಾಣ ವಿಚಾರವಾಗಿ ಮೋದಿ ಚುನಾವಣೆಗೆ ಮೊದಲೇ ಸೋಲನ್ನ ಒಪ್ಕೊಂಡ ರೀತಿಯಲ್ಲಿ ಕಾಣಿಸ್ತಾ ಇದ್ದಾರೆ. ಹರಿಯಾಣ ತಮಗ ಅನುಕೂಲಕರವಾಗಿಲ್ಲ ಅನ್ನುವಂಥ ನಿಲುವಿಗೆ ಅವ್ರು ಬಂದಿರೋ ಹಾಗಿದೆ. ಆದ್ರೆ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ನಂತರ ಏನಾಗಬಹುದು ಅನ್ನೋದನ್ನ ಮೋದಿ ಈಗಲೇ ಹೇಳ್ತಾ ಇದ್ದಾರೆ. ಇನ್ನೊಂದ್ ಕಡೆಗೆ ರಾಹುಲ್ ಗಾಂಧಿ ಅವರು ತೋರ್ತಾ ಇರುವಂತಹ ರಾಜಕೀಯ ಪ್ರಬುದ್ಧತೆ ಗಮನ ಸೆಳೀತಾ ಇದೆ. ಈ ದೇಶದಲ್ಲಿ ಸರ್ಕಾರ ಕಾರ್ಪೊರೇಟ್ ಜೊತೆಗಿನ ಸಂಬಂಧದಲ್ಲಿ ಮುಳುಗಿದ್ದು ಜನರ ಪಾಲಿಗೆ ಹೇಗೆ ವಿರುದ್ಧವಾಗಿದೆ ಅನ್ನೋದನ್ನ ಅವರು ಹೇಳ್ತಾನೆ ಬಂದಿದ್ದಾರೆ. ನಿರುದ್ಯೋಗ, ಬೆಲೆ ಏರಿಕೆಯಂತಹ ಸಮಸ್ಯೆಗಳ ಬಗ್ಗೆ ಸರ್ಕಾರದ ವಿರುದ್ಧ ದಿಟ್ಟವಾಗಿ ಮಾತಾಡಿದವರೇ ಅವರು. ಹರಿಯಾಣದ ಸೋನಿಪತ್ನಲ್ಲಿ ಬುಧವಾರ ಮೋದಿ ರ್ಯಾಲಿ ನಡೀತು. ಇನ್ನೊಂದ್ ಕಡೆ ರಾಹುಲ್ ಗಾಂಧಿ ಅವರ ರ್ಯಾಲಿ ಆಗಿದ್ದು ಜಮ್ಮು ಕಾಶ್ಮೀರದಲ್ಲಿ ನಡೀತು. ಹಿಂದಿನ ಚುನಾವಣೆಗಳ ಸಂದರ್ಭದಲ್ಲೆಲ್ಲ ಬಿಜೆಪಿ ಗೆಲುವಿನ ಗ್ಯಾರಂಟಿ ನೀಡ್ತಿದ್ದಂತಹ ಮೋದಿ ಹರಿಯಾಣ ಚುನಾವಣೆ ವಿಚಾರವಾಗಿ ಮಾತನಾಡುವಾಗ ಕಾಂಗ್ರೆಸ್ ಚುನಾವಣೆಯಲ್ಲಿ ಗೆದ್ರೆ ಏನಾಗ್ಲಿದೆ ಅಂತ ಹೇಳ್ತಾ ಇದ್ದಾರೆ. ಬಿಜೆಪಿಯ ನಯಾಬ್ ಸಿಂಗ್ ಸೈನಿ ಸರ್ಕಾರ ಪರಿಶಿಷ್ಟ ಜಾತಿ ಮೀಸಲಾತಿಯ ಉಪವರ್ಗೀಕರಣವನ್ನ ಅನುಮೋದಿಸಿದ್ರು ಕೂಡ ಆ ವಿಚಾರ ಅಲ್ಲಿ ಚರ್ಚೆನೇ ಆಗ್ತಿಲ್ಲ. ಆದ್ರೆ ಕಾಂಗ್ರೆಸ್ ಏನಾದ್ರೂ ಅಧಿಕಾರಕ್ಕೆ ಬಂದ್ರೆ ತನ್ನ ಆಂತರಿಕ ಜಗಳದಲ್ಲಿ ಹರಿಯಾಣವನ್ನ ಬರ್ಬಾದ್ ಮಾಡಿಬಿಡ್ಲಿದೆ ಅಂತ ಹೇಳೋದಿಕ್ಕೆ ಮೋದಿ ಮರೆಯೋದಿಲ್ಲ.
गलती से भी गलती से भी कांग्रेस आ गई तो अपने झगड़ों में ही हरियाणा को बर्बाद करके छोड़ेंगे।
ತಾವೇನ್ ಮಾಡಲಿದ್ದೀವಿ, ತಮ್ಮ ಬದ್ಧತೆ ಏನು ಅನ್ನೋದ್ರ ಬಗ್ಗೆ ಏನನ್ನು ಹೇಳದ ಮೋದಿ ಕಾಂಗ್ರೆಸ್ ವಿರುದ್ಧ ಜರಿಯೋದಕ್ಕೆ ಆದ್ಯತೆಯನ್ನ ನೀಡ್ತಾರೆ. ಹರಿಯಾಣದಲ್ಲಿಯೂ ಕೂಡ ಹಾಗೇನೆ ಆಗಿದೆ. ಇನ್ನೊಂದ್ ಕಡೆಗೆ ರಾಹುಲ್ ಗಾಂಧಿ ಅವರು ಈ ದೇಶದ ಆರ್ಥಿಕ ವ್ಯವಸ್ಥೆ ಕಾರ್ಪೊರೇಟ್ ಹಿಡಿತಕ್ಕೆ ಹೋಗಿದೆ, ಹೇಗ್ ನಿರುದ್ಯೋಗ ಇಡೀ ಜನಸಾಮಾನ್ಯರ ಬದುಕಿನಲ್ಲಿ ಅಲ್ಲೋಲ ಕಲ್ಲೋಲ ತಂದಿದೆ ಅನ್ನೋದನ್ನ ಹರಿಯಾಣದ ಸ್ಥಿತಿಯಲ್ಲಿ ಉಲ್ಲೇಖಿಸ್ತಾ ಹೇಳಿದ್ದಾರೆ. ಇಡೀ ಸರ್ಕಾರ ಅದಾನಿ ಅಂಬಾನಿ ಅಂತ ಅರಬಪತಿಗಳಿಗಾಗಿ ನಡೀತಾ ಇದೆ.
ಜಿಎಸ್ಟಿ ಒಂದು ಅಸ್ತ್ರ ಆಗಿದೆ. ಜಮ್ಮು ಕಾಶ್ಮೀರದ ಸಣ್ಣ ಉದ್ಯಮಿಗಳ ಮೇಲೆ ಆಕ್ರಮಣಕ್ಕೆ ಅದು ಅಸ್ತ್ರವಾಗಲಿದೆ. ನೋಟ್ ಬ್ಯಾನ್ ಕೂಡ ಆಯುಧವಾಗಿತ್ತು. ಇವು ನೀತಿಗಳೆಲ್ಲ ಬದಲಾಗಿ ಆಯುಧಗಳು ಅಂತ ರಾಹುಲ್ ಗಾಂಧಿ ವಾಗ್ದಾಳಿ ನಡೆಸಿದ್ದಾರೆ. ಈ ಆಯುಧಗಳ ಬಳಕೆ ತಮ್ಮ ದಾರಿಗೆ ಅಡ್ಡವಾಗಿರೋರನ್ನ ನಿವಾರಿಸಿಕೊಳ್ಳೋದಿಕ್ಕಾಗತ್ತೆ ಅಂತ ಹೇಳಿದ್ದಾರೆ.
दिल्ली में जो सरकार है वो दो तीन अरबपतियों की सरकार है। यहां जो आपको सही दाम नहीं मिल रहा है, हिमाचल प्रदेश में भी सेब के किसानों को सही दाम नहीं मिलता है, उसका कारण अदानी है। नरेंद्र मोदी जी की सरकार दस पंद्रह अरबपतियों के लिए काम करती है। जो भी वो करते हैं दस पंद्रह लोगों के लिए करते हैं। एयरपोर्ट, स्पोर्ट्स, इंफ्रास्ट्रक्चर, सारा का सारा ये दो तीन लोगों को देते हैं और ये दो तीन लोग इनकी मार्केटिंग करते हैं। नोटबंदी की, गलत जीएसटी लागू की, जो छोटे बिजनेसेस हैं, यहाँ के जो लोकल बिजनेसेस हैं, सेब का जो बिजनेस चलाते हैं, इन सब को नोटबंदी और जीएसटी ने खत्म किया है।
ಮೋದಿ ಕಾಲದಲ್ಲಿ ಆರ್ಥಿಕತೆ ಅನ್ನೋದು ಹೇಗ್ ಅಸ್ತ್ರವಾಗಿದೆ ಅಂತ ರಾಹುಲ್ ಗಾಂಧಿ ವಿವರಿಸೋದ್ರೊಂದಿಗೆ ಜಮ್ಮು ಕಾಶ್ಮೀರ ಮತ್ತು ಹರಿಯಾಣ ರಾಜ್ಯಗಳ ಚುನಾವಣೆಗಳಲ್ಲೂ ಅದು ಪ್ರಮುಖ ವಿಷಯವಾಗುವಂತೆ ರಾಹುಲ್ ಮಾಡಿದ್ದಾರೆ. ಎರಡ್ ಸಾವಿರದ ಹದಿನಾಲ್ಕರಿಂದ ಕೇಂದ್ರದಲ್ಲಿ ಮಾತ್ರ ಅಲ್ಲ, ಹರಿಯಾಣದಲ್ಲಿಯೂ ಕೂಡ ಬಿಜೆಪಿಯದ್ದೇ ಸರ್ಕಾರ ಇದೆ. ಈ ಅವಧಿಯಲ್ಲಿ ಆದಂತ ಹೂಡಿಕೆ ಎಷ್ಟು, ಅದು ಎಷ್ಟು ಯುವಕರಿಗೆ ಸಿಕ್ತು, ಎಷ್ಟು ಉದ್ಯೋಗಗಳ ಸೃಷ್ಟಿ ಆಯ್ತು, ಉತ್ಪಾದನಾ ವಲಯ ಹರಿಯಾಣದಲ್ಲಿ ಯಾಕೆ ಹಳ್ಳ ಹಿಡಿದೋಯ್ತು, ಹರಿಯಾಣದಲ್ಲಿನ ರೈತರು ಮತ್ತು ಕಾರ್ಮಿಕರ ಸಮಸ್ಯೆಗಳು, ಈ ಎಲ್ಲಾ ಪ್ರಶ್ನೆಗಳಿವೆ. ಇದೆಲ್ಲದರ ಹಿನ್ನೆಲೆಯಲ್ಲಿ ತನ್ನ ಸೋಲಿನ ಸುಳಿವನ್ನ ಕಂಡಂತಿರುವಂತಹ ಬಿಜೆಪಿ ಚುನಾವಣೆ ಫಲಿತಾಂಶದ ನಂತರ ತಾನು ಮಾಡ್ಬೇಕಾಗಿರೋದ್ರ ಲೆಕ್ಕಾಚಾರದಲ್ಲೂ ಕೂಡ ಬಿದ್ದಿರಬಹುದಾ? ಅಪ್ಪಿ ತಪ್ಪಿ ಏನಾದ್ರೂ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ ಅಂತ ಹೇಳಿದ್ದಾರೆ ಮೋದಿಜಿ. ಆ ರೀತಿ ಕಾಂಗ್ರೆಸ್ ಏನಾದ್ರೂ ಬಂದ್ರೆ ಮ್ಯಾಜಿಕ್ ನಂಬರ್ಗಿಂತ ನಾಲ್ಕೈದು ಸೀಟುಗಳನ್ನಷ್ಟೇ ಹೆಚ್ಚು ಪಡೆದ್ರೆ ಆಪರೇಷನ್ ಕಮಲಕ್ಕೆ ಇಳಿಯಲಿದೆಯಾ ಬಿಜೆಪಿ? ಎಲ್ಲಾ ರಾಜ್ಯಗಳಲ್ಲಿಯೂ ತಾನು ಗೆಲ್ಲದೇ ಇರುವಂತಹ ಹೊತ್ತಿನಲ್ಲೂ ಸರ್ಕಾರವನ್ನ ಬೀಳಿಸಿ ಅಧಿಕಾರಕ್ಕೇರ್ತಾ ಬಂದಂತಹ ಬಿಜೆಪಿ ಈಗಿನ ಹತಾಶ ಸ್ಥಿತಿಯಲ್ಲೂ ಕೂಡ ಅಂಥವೇ ಒಂದು ತಂತ್ರವನ್ನ ಹೆಣೆಯುತ್ತಾ? ಹರಿಯಾಣದ ನಂತರ ಮಹಾರಾಷ್ಟ್ರದಲ್ಲೂ ಕೂಡ ಚುನಾವಣೆ ನಡಿಬೇಕಾಗಿದೆ. ಅಲ್ಲೇನ್ ನಡೆಯಲಿದೆ ಅನ್ನೋದು ಮತ್ತೊಂದು ಕುತೂಹಲ. ಕಾರ್ಪೊರೇಟ್ ಹೂಡಿಕೆ ಹರಿದು ಬರುವಂತಹ ನಾಲ್ಕೈದು ದೊಡ್ಡ ರಾಜ್ಯಗಳಲ್ಲಿ ಹರಿಯಾಣ ಕೂಡ ಒಂದು. ಅಂತ ಹೂಡಿಕೆಯಲ್ಲಿ ದೊಡ್ಡ ದೊಡ್ಡ ಕಾರ್ಪೊರೇಟ್ ಕುಳಗಳ ಪಾಲುದಾರಿಕೆ ಇದೆ. ಇನ್ನು ಎಫ್ ಡಿ ಐ ಒಂದು ಕಾಲದಲ್ಲಿ ವಿದೇಶಿ ಹೂಡಿಕೆಯನ್ನು ವಿರೋಧಿಸಿದಂತಹ ಬಿಜೆಪಿ ಈಗ ವಿದೇಶಿ ಹೂಡಿಕೆಗೆ ಕೇಳ್ತಾ ಇದೆ. ಅಂಬಾನಿ ಅದಾನಿ ಅಂತಹ ಶ್ರೀಮಂತರ ಸಾಲ ಮನ್ನಾ ಮಾಡುವಂತಹ ಮೋದಿ ಸರ್ಕಾರ ಬಡವರ ಬಿಡಿಗಾಸನ್ನು ಕೂಡ ಬಿಡದೆ ವಸೂಲಿ ಮಾಡುತ್ತೆ. ಕಾರ್ಪೊರೇಟ್ಗಳ ಮರ್ಜಿಯಂತೆ ನಡೆಯುತ್ತೆ. ಶ್ರೀಮಂತರು ಸಾಲ ಮಾಡಿ ತಪ್ಪಿಸಿಕೊಂಡು ಓಡಾಡಿದ್ರು ಏನೂ ಮಾಡದ ಸರ್ಕಾರ ಬಡವರು ಸಾಲ ಮಾಡಿ ತೀರಿಸದೇ ಇದ್ದಲ್ಲಿ ಜೈಲಿಗೆ ಕಳಿಸ್ತಿತ್ತು ಅಂತ ಹೇಳಿದ್ದಾರೆ ರಾಹುಲ್. ಹರಿಯಾಣ ಚುನಾವಣೆ ಪ್ರಚಾರದಲ್ಲಿ ಪ್ರಧಾನಿಯಿಂದ ಹಿಡಿದು ಮುಖ್ಯಮಂತ್ರಿವರೆಗೆ ಎಲ್ಲರೂ ಕೈಗಾರಿಕೆ, ಕೃಷಿ ಬಗ್ಗೆ ಮಾತಾಡ್ತಾ ಇದ್ರು ಹಲವು ವಿಷಯಗಳಲ್ಲಿ ಮೌನ ವಹಿಸಿದ್ದಾರೆ. ನಯಾಬ್ ಸಿಂಗ್ ಸೈನಿ ಸರ್ಕಾರ ಪರಿಶಿಷ್ಟ ಜಾತಿ ಮೀಸಲಾತಿಯ ಉಪವರ್ಗೀಕರಣವನ್ನ ಅನುಮೋದಿಸಿದ್ರು ಕೂಡ ಅದ್ರ ಬಗ್ಗೆ ಯಾವುದೇ ಚರ್ಚೆ ಇಲ್ಲ. ಹರಿಯಾಣ ಚುನಾವಣೆಯ ಜಾತಿ ಸಮೀಕರಣದ ಬಗ್ಗೆ ಸ್ಥಳೀಯ ಮಾಧ್ಯಮಗಳಲ್ಲಿ ವ್ಯಾಪಕ ಪ್ರಸಾರ ಇದೆ. ಹಾಗಿದ್ರು ಕೂಡ ಆ ಮಹತ್ವದ ವಿಚಾರದಲ್ಲಿ ಬಿಜೆಪಿ ಯಾಕೆ ಏನನ್ನೂ ಹೇಳ್ತಾ ಇಲ್ಲ. ಇಸ್ರೇಲ್ಗೆ ಕೆಲಸ ಹುಡ್ಕೊಂಡು ಹೋದವರಲ್ಲಿ ಹರಿಯಾಣದ ಯುವಕರು ಮುಂಚೂಣಿಯಲ್ಲಿದ್ರು. ರಾಜ್ಯದಲ್ಲಿ ಕೆಲಸ ಇಲ್ಲದ ಕಾರಣ ಅಲ್ಲಿ ಕೂಲಿ ಕೆಲಸ ಮಾಡ್ತಾ ಇದ್ದಾರೆ. ಇದೆಲ್ಲವೂ ಹೇಗೀಗ ಚುನಾವಣೆಯಲ್ಲಿ ಪಾತ್ರ ವಹಿಸಲಿವೆ?
ಮೋದಿ ಸರ್ಕಾರ ವಾಪಸ್ ಪಡೆದಿರುವಂತಹ ಈ ಮೂರು ಕೃಷಿ ಕಾಯ್ದೆಗಳನ್ನ ಮತ್ತೆ ತರಬೇಕು ಅನ್ನುವಂಥ ಕಂಗನಾ ಹೇಳಿಕೆ ಹರಿಯಾಣ ಚುನಾವಣೆ ಹೊತ್ತಿಗೆ ಹೇಳಿರೋದು ಯಥಾ ಪ್ರಕಾರ ಬಿಜೆಪಿ ಅವರಿಂದ ದೂರ ಕಾಯ್ದುಕೊಂಡು ಅದು ಅವ್ರ ವೈಯಕ್ತಿಕ ಹೇಳಿಕೆ ಅಂತ ಹೇಳಿರೋದು ನಡೆದಿದೆ. ಮೋದಿ ಆಗ್ಲಿ ಅಥವಾ ಮುಖ್ಯಮಂತ್ರಿ ಸೈನಿ ಆಗ್ಲಿ ಕೃಷಿ ಕಾನೂನುಗಳ ವಿಚಾರವಾಗಿ ಏನನ್ನೂ ಮಾತಾಡ್ತಾ ಇಲ್ಲ. ಲೋಕಸಭೆ ಚುನಾವಣೆ ವೇಳೆಯಲ್ಲಿ ಕೂಡ ಬಿಜೆಪಿ ಸಂಸದ ನಾನೂರು ಸೀಟ್ಗಳು ಬಂದ್ರೆ ಸಂವಿಧಾನವನ್ನೇ ಬದಲಾಯಿಸೋದಾಗಿ ಹೇಳಿದ್ದು ಕೋಲಾಹಲ ಎಬ್ಬಿಸಿತ್ತು. ಮತ್ತೆ ಆಗ್ಲೂ ಕೂಡ ಬಿಜೆಪಿ ಇತರ ನಾಯಕರು ಸುಮ್ಮನೆ ಇದ್ರು. ಒಂದು ವಿಚಾರವನ್ನ ಜನರು ಮುಂದಿಟ್ಟು ಪ್ರತಿಕ್ರಿಯೆ ಹೇಗಿರುತ್ತೆ ಅಂತ ನೋಡೋದು ಬಿಜೆಪಿ ಅನುಸರಿಸಿಕೊಂಡು ಬಂದಂತ ತಂತ್ರನೇ ಆಗಿದೆ. ಈಗ ಕಂಗನಾ ಮೂಲಕ ಕೃಷಿ ಕಾಯ್ದೆಗಳ ಮರುಜಾರಿಯ ಪ್ರಸ್ತಾಪ ಮಾಡಿರೋದು ಮೋದಿ ಸರ್ಕಾರದ ಇಂಗಿತವನ್ನೇ ಹೇಳ್ತಾ ಇದೆಯಾ? ಹಾಗೇನಾದ್ರೂ ಆದಲ್ಲಿ ಇಡೀ ಇಂಡಿಯಾ ಮೈತ್ರಿಕೂಟ ಅದಕ್ಕೆ ವಿರುದ್ಧವಾಗಿ ನಿಲ್ಲಲಿದೆ ಅಂತ ರಾಹುಲ್ ಗಾಂಧಿ ಅವರು ಹೇಳಿದ್ದಾರೆ. ಸರ್ಕಾರದ ನೀತಿಯನ್ನ ನಿರ್ಧಾರ ಮಾಡೋರು ಯಾರು, ಬಿಜೆಪಿ ಸಂಸದರು ಅಥವಾ ಪ್ರಧಾನಿ ಮೋದಿನೋ ಅಂತ ರಾಹುಲ್ ಗಾಂಧಿ ಪ್ರಶ್ನೆ ಮಾಡಿದ್ದಾರೆ. ಅದರಲ್ಲೂ ಹರಿಯಾಣ ಮತ್ತು ಪಂಜಾಬ್ನ ಏಳ್ನೂರಕ್ಕೂ ಹೆಚ್ಚು ರೈತರು ಹುತಾತ್ಮರಾದ ನಂತರ ಕೂಡ ಬಿಜೆಪಿ ಅವರಿಗೆ ಸಮಾಧಾನ ಆಗಿಲ್ಲ. ರೈತರಿಗೆ ಹಾನಿ ಮಾಡುವಂತ ಯಾವುದೇ ಕ್ರಮವನ್ನ ಕೈಗೊಂಡ್ರೆ ಮೋದಿ ಮತ್ತೊಮ್ಮೆ ಕ್ಷಮೆ ಯಾಚಿಸಬೇಕು. ರೈತರ ವಿರುದ್ಧದ ಬಿಜೆಪಿಯ ಯಾವುದೇ ಷಡ್ಯಂತ್ರವನ್ನ ಯಶಸ್ವಿಯಾಗೋದಕ್ಕೆ ನಾವು ಬಿಡುವುದಿಲ್ಲ ಅಂತ ರಾಹುಲ್ ಗಾಂಧಿ ಹೇಳಿದ್ದಾರೆ. ಹರಿಯಾಣದ ಹಿರಿಯ ಕಾಂಗ್ರೆಸ್ ನಾಯಕಿ, ಸಂಸದೆ, ದಲಿತ ಸಮುದಾಯದ ಕುಮಾರಿ ಶೈಲಜಾ ಅವರು ಭೂಪಿಂದರ್ ಹೂಡಾ ಜೊತೆಗೆ ಮುನಿಸ್ಕೊಂಡು ಪ್ರಚಾರದಿಂದ ದೂರ ಉಳಿದಿದ್ರು. ಈಗ ರಾಹುಲ್ ಗಾಂಧಿ ಅವರಲ್ಲಿ ಮಾತಾಡಿ ಸಮಾಧಾನ ಮಾಡಿದ್ದಾರೆ. ತಾನು ಬಿಜೆಪಿ ಸೇರ್ಲಿದ್ದೇನೆ ಅನ್ನುವಂಥ ವದಂತಿಗಳನ್ನ ಶೈಲಜಾ ಸಂಪೂರ್ಣವಾಗಿ ನಿರಾಕರಿಸಿದ್ದಾರೆ. ತಾನು ಇವತ್ ಏನೇ ಆಗಿದ್ರು ಅದು ಕಾಂಗ್ರೆಸ್ನಿಂದ, ನಾನು ಪ್ರಚಾರಕ್ಕೆ ಹೋಗ್ತೀನಿ, ರಾಜ್ಯದಲ್ಲಿ ಕಾಂಗ್ರೆಸ್ ಅನ್ನ ಅಧಿಕಾರಕ್ಕೆ ತರ್ತೀವಿ ಅಂತ ಹೇಳಿದ್ದಾರೆ. ಅಲ್ಲಿಗೆ ಕಾಂಗ್ರೆಸ್ನೊಳಗೆ ದೊಡ್ಡ ಭಿನ್ನಮತ ಇದೆ ಅನ್ನುವಂಥ ಮೋದಿ ಹಾಗೂ ಈ ಮಡಿಲ ಮೀಡಿಯಾಗಳ ಅಬ್ಬರದ ಪ್ರಚಾರಕ್ಕೂ ಬ್ರೇಕ್ ಬಿದ್ದಿದೆ. ಜಾತಿ ವಿಚಾರ ಅಂತೂ ಹರಿಯಾಣ ಚುನಾವಣೆಯಲ್ಲಿ ಬಹಳ ತೀವ್ರ ರೀತಿಯ ಪಾತ್ರ ವಹಿಸಲಿದೆ ಅನ್ನೋದು ಖಚಿತ. ತೊಂಬತ್ತು ಕ್ಷೇತ್ರಗಳಲ್ಲಿ ಮೂವತ್ತೆಂಟು ಸ್ಥಾನಗಳಿಗಾಗಿ ಜಾಟರ್ ನಡುವೆನೇ ಪೈಪೋಟಿ ಎದ್ದಿದೆ. ಮೂವತ್ತಾರು ಸೀಟ್ಗಳಲ್ಲಿ ಮಾತ್ರನೇ ಬಿಜೆಪಿ ಮತ್ತು ಕಾಂಗ್ರೆಸ್ ಬೇರೆ ಬೇರೆ ಜಾತಿಗಳ ಅಭ್ಯರ್ಥಿಗಳನ್ನ ಕಣಕ್ಕಿಳಿಸಿದೆ. ಜಾಟ್ ಸಮುದಾಯ ಬಿಜೆಪಿ ಮೇಲೆ ಭಾರಿ ಸಿಟ್ಟಲ್ಲಿದೆ. ಅದಕ್ಕೆ ಕಾರಣ ಒಂದಲ್ಲ, ಎರಡಲ್ಲ, ನಾಲ್ಕು ಪ್ರಮುಖ ಕಾರಣಗಳಿವೆ. ಅಗ್ನಿವೀರ್ ಯೋಜನೆಯಿಂದಾಗಿ ಸೇನೆಗೆ ಸೇರುವವರಲ್ಲಿ ಇರುವಂತಹ ಆಕ್ರೋಶ, ರೈತರ ಆಂದೋಲನವನ್ನ ಬಿಜೆಪಿ ಸಂಘ ಪರಿವಾರ ನಡೆಸ್ಕೊಂಡಂತಹ ರೀತಿ ಬಗ್ಗೆ ಇರುವಂತಹ ಆಕ್ರೋಶ, ಲೈಂಗಿಕ ಕಿರುಕುಳದ ವಿರುದ್ಧ ಪ್ರತಿಭಟನಾ ನಿರತ ಕುಸ್ತಿಪಟುಗಳನ್ನ ಬಿಜೆಪಿ ನಡೆಸ್ಕೊಂಡ ರೀತಿ ಹಾಗೂ ಜಾಟ್ ಸಮುದಾಯದ ಸಿಎಂ ಖಟ್ಟರನ್ನ ಬದಲಾಯಿಸಿ ಬೇರೆ ಸಮುದಾಯದ ಸಿಎಂ ನೇಮಕ ಮಾಡಿದ್ದು, ಇವೆಲ್ಲವೂ ಬಿಜೆಪಿಗೆ ಬಹಳ ದುಬಾರಿ ಆಗ್ಲಿದೆ ಅಂತಾನೆ ಹೇಳಲಾಗ್ತಾ ಇದೆ. ಇದರ ಪೂರ್ಣ ಲಾಭ ಪಡೆಯೋದಿಕ್ಕೆ ಕಾಂಗ್ರೆಸ್ ಜಾಟ್ ಸಮುದಾಯದ ಇಪ್ಪತ್ತೆಂಟು ಅಭ್ಯರ್ಥಿಗಳನ್ನ ಕಣಕ್ಕಿಳಿಸಿದೆ. ಬಿಜೆಪಿಯಿಂದ ಜಾಟ್ ಸಮುದಾಯದ ಅಭ್ಯರ್ಥಿ ಆದವರು ಹದಿನಾರು ಮಂದಿ ಮಾತ್ರ. ರಾಜಕೀಯ ಸಂಘರ್ಷದಲ್ಲಿ ಜಾತಿ ಸವಾಲು ಈ ಸಲದ ಚುನಾವಣೆಯಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿಯೇ ಕಾಣಿಸಲಿದೆ ಅನ್ನೋದು ಖಚಿತ ಆಗ್ತಾ ಇದೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು Vartha Bharati ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.